KSRTC ಬಸ್ಸೊಂದನ್ನ ಅಡ್ಡಗಟ್ಟಿ ಪುಡಿ ರೌಡಿಯೊಬ್ಬ ಕೀ ಕಿತ್ತುಕೊಂಡು ಗೂಂಡಾಗಿರಿಯನ್ನ ಮೆರೆದಿದ್ದಾನೆ. ಕೆಎಸ್ಆರ್ಟಿಸಿ ಬಸ್ ಚಾಲಕನ ಮೇಲೆ ಗೂಂಡಾಗಿರಿ ಮೆರೆಯಲಾಗಿದೆ. ನಡು ರಸ್ತೆಯಲ್ಲಿ ಬಸ್ ಅನ್ನ ಅಡ್ಡಗಟ್ಟಿ ಕೀ ಕಿತ್ತುಕೊಂಡಿರೋದು ಪುಡಿರೌಡಿಯೊಬ್ಬ. ಕೆ.ಆರ್.ಪುರಂ ಸಿಗ್ನಲ್ ಬಳಿ ಚಲಿಸ್ತಾ ಇದ್ದ ಸರ್ಕಾರಿ ಬಸ್ KA 40 F 1376 1376 ನಂಬರ್ನ ಬಸ್ ಬೆಂಗಳೂರಿಗೆ ಬರುವಾಗ ಕಿರಿಕ್ ನಡೆದಿದೆ. ಕೆ.ಆರ್.ಪುರಂ ಸಿಗ್ನಲ್ ಬಳಿ ಬೈಕ್ ತಂದು ಅಡ್ಡ ನಿಲ್ಲಿಸಿದ ರೌಡಿ ಬೈಕ್ನಲ್ಲಿ ಬಂದು ಬಸ್ಗೆ ಅಡ್ಡ ನಿಲ್ಲಿಸಿ ಪುಡಿ ರೌಡಿ ಪುಂಡಾಟವನ್ನ ಮೆರೆದಿರೋದು. ಪುಂಡರ ಪುಂಡಾಟಕ್ಕೆ ಬಸ್ನಲ್ಲಿದ್ದ ಪ್ರಯಾಣಿಕರು ಬೆಚ್ಚಿ ಬಿದ್ದಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ಕೆಎಸ್ಆರ್ಟಿಸಿ ಚಾಲಕನ ಮೇಲೆ ಗೂಂಡಾಗಿರಿ ಮೆರೆದಿರೋದು. ನಡು ರಸ್ತೆಯಲ್ಲಿ ಬಸ್ಸನ್ನ ಅಡ್ಡಗಟ್ಟಿ ಚಾಲಕನ ಕೈಲಿದ್ದ ಕೀಯನ್ನ ಕಿತ್ತುಕೊಂಡು ಗೂಂಡಾಗಿರಿಯನ್ನ ಪ್ರದರ್ಶನ ಮಾಡಿರೋದು. ಕೆ.ಆರ್.ಪುರಂ ಸಿಗ್ನಲ್ ಬಳಿ ಚಲಿಸ್ತಾ ಇತ್ತು ಕೆಎಸ್ಆರ್ಟಿಸಿ ಬಸ್. ಕೆಎಸ್ಆರ್ಟಿಸಿ ಬಸ್ಸನ್ನ ಅಡ್ಡಗಟ್ಟಿ ಬೈಕನ್ನ ತಂದು ಮಧ್ಯದಲ್ಲಿ, ರಸ್ತೆಯ ಮಧ್ಯದಲ್ಲಿ ನಿಲ್ಲಿಸಿ ಗಲಾಟೆ ಮಾಡಿರುವ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಬೈಕ್ನಲ್ಲಿ ಬಂದು ಬಸ್ಗೆ ಅಡ್ಡ ನಿಲ್ಲಿಸಿ ಪುಡಿ ರೌಡಿ ಪುಂಡಾಟವನ್ನ ಮೆರೆದಿರೋದು. ಪುಂಡರ ಪುಂಡಾಟಕ್ಕೆ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಪ್ರಯಾಣಿಕರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಒಂಥರ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ಸಂದರ್ಭ ಇತ್ತೀಚಿನ ದಿನಗಳಲ್ಲಿ ನಿರ್ಮಾಣ ಆಗ್ತಾ ಇರೋದು. ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಕ್ರಮವನ್ನ ಕೈಗೊಳ್ಳಬೇಕು.